ಭಕ್ತ ಮಹಾರಾಜರ ಪಾದಕಮಲಗಳಿಗೆ ನಮಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಹೋದರಿ ಆರ್ತಿ ಅವರೇ, ಅದೇ ರೀತಿ ಅವರ ಪತಿಯಾದ ದತ್ತು ವೇಲೂರವರೇ ಹಾಗೂ ನಮ್ಮ ಮಲ್ಲಿಕಾರ್ಜುನ ಪಗಡೆ ಸರ್ ಅವರೇ, ಅದೇ ರೀತಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ನಮ್ಮ ಪ್ರಿಯಾಂಕ್ ಭಟ್ ಪೂಜಾರಿ ಅವರೇ, ಅದೇ ರೀತಿ ನಮ್ಮ ಊರಿನ ಮುಖಂಡರು ಮತ್ತು ಸೋದರರ ಸಮಾನರಾದ ನಮ್ಮ ಮಾರ್ಗದರ್ಶಕರಾದ ಮಾರುತಿ ಮೂರ್ನತ್ತಿಯವರೇ ಮತ್ತು ನಮ್ಮ ಮಾರ್ಗದರ್ಶಕರಾದ ಉದಯ್ ಭಟ್ ಪೂಜಾರಿ ಅವರೇ, ಕರುಣಾಕರ್ ಭಟ್ ಪೂಜಾರಿ ಅವರೇ, PNB bank ಸದಸ್ಯರಾದ ಶರಣಪ್ಪಣ್ಣ ವಡಗೇರಿ ಅವರೇ, ಅದೇ ರೀತಿ ಮತ್ತು ನಮ್ಮ ಸೋದರಿಯವರು, ಸಹ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ಹಿಂದೆ ಕುಳಿತಂತ ನಮ್ಮ ಎಲ್ಲ ಆತ್ಮೀಯ ಮಾಜಿ ಪಂಚಾಯತ್ ಅಧ್ಯಕ್ಷರಾದ ಕಾಜಸಪ್ಪಣ್ಣ ಚೌಹಾಣ್ ಅವರೇ, ನಮ್ಮ ತೆಲ್ಲೂರು ಗ್ರಾಮದ ಪಾಟೀಲರಾದ ಶಂಕರಗೌಡ ಅವರೇ ಹಾಗೂ ನಮ್ಮ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಸಂಘ ಬಳಗುಂಪಿ ಅವರೇ, ಅದೇ ರೀತಿ ನಮ್ಮ ಸಹೋದರರು ಸುಮಾರು 24 ವರ್ಷಗಳ ಕಾಲ ವಿದೇಶಗಳಲ್ಲಿ ಹೃದಯ ತಜ್ಞರಾಗಿ, ಓಪನ್ ಹಾರ್ಟ್ ಸರ್ಜನರಾಗಿ ಕೆಲಸ ಮಾಡಿ ಇದೀಗ ಸುಮಾರು ವರ್ಷಗಳಿಂದ ನಮ್ಮ ಗುಲ್ಬರ್ಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಹೋದರ ಡಾಕ್ಟರ್ ರಾಜಕುಮಾರ್ ಹರಿದಾಸ್ ಅವರೇ, ಅದೇ ರೀತಿ ದಿಗಂಬರ ಮಾರ್ಗದರ್ಶಕರು ಕರ್ಜಿಗೆ ಅವರೇ, ನಮ್ಮ ಶಿಕ್ಷಕರು ಎಲ್ಲ ಸಹ ಶಿಕ್ಷಕ ವೃಂದದವರೇ, ಅದೇ ರೀತಿ ಮಾದೇವಣ್ಣ ಕೋಳೇಕರ ಮತ್ತು ನಮ್ಮ ಮಾತೋಳಿಯನ್ನ ಎಲ್ಲ ನಮ್ಮ ಗಾಣಗಾಪುರ ಹಿರಿಯ ಮುಖಂಡರು ಮತ್ತು ಈ ಒಂದು Matoli Media and Private Limited ಮುಖ್ಯ ಸಂಸ್ಥಾಪಕರಾದ Rajshekhar Matoli ಅವರೇ ಹಾಗೂ ಅವರ ಗೆಳೆಯರ ಬಳಗದ ಎಲ್ಲ ಒಂದು ಮೀಡಿಯಾ ಗೆಳೆಯರು ಕೂಡ ಬಂದಿದ್ದೀರಿ. ಅವರಿಗೂ ಕೂಡ ಈ ವಿಷಯ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಮತ್ತು ಮುಂದೆಗಡೆ ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಮುದ್ದು ಮಕ್ಕಳೇ, ಅದೇ ರೀತಿ ಎದುರು ಕುಂತಂತ ಸಹೋದರ ಸಹೋದರಿಯರೇ, ಎಲ್ಲ ನಮ್ಮ ಸುತ್ತಮುತ್ತಲಿಂದ ಬಂದಂತ ಎಲ್ಲ ಗ್ರಾಮದ ಮತ್ತು ಹಿರಿಯರು ಮುಖಂಡರೇ, ಇವತ್ತಿನ ದಿನ ನಮ್ಮ ದೇವರ ಗಾಣಗಾಪುರ ಗ್ರಾಮದಲ್ಲಿ
ಅದೇ ರೀತಿಯಾಗಿ
ಸುಮಾರು ವರ್ಷಗಳಿಂದ ಈ ನಮ್ಮ ಮಾತೋಳಿಯವರ ನೇತೃತ್ವದಲ್ಲಿ ಒಂದು ಸುದ್ದಿವಾಹಿನಿ ಪ್ರಾರಂಭವಾಗಿ ಇದು ಮೊದಲನೇ ವರ್ಷ ಒಂದು ವಾರ್ಷಿಕೋತ್ಸವ ಈ ನಮ್ಮ ದತ್ತ ಮಹಾರಾಜರ ಒಂದು ಸಾನ್ನಿಧ್ಯದಲ್ಲಿ ಸಂಭ್ರಮದಿಂದ ನಾವೆಲ್ಲರೂ ಸಂಭ್ರಮದಲ್ಲಿ ಪಾಲ್ಗೊಂಡು ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇದು ಬಹಳ ಒಂದು ಸಂತೋಷದ ವಿಷಯ. ಒಂದು ವರ್ಷದಲ್ಲಿ ನಮ್ಮ ಮಾತೋಳಿಯವರ ಬಗ್ಗೆ ಹೇಳಬೇಕಾದ್ರೆ, ಅವರು ಕಡು ಬಡತನದಲ್ಲಿ ಬಂದವರು. ಒಂದು ಹಿಂದುಳಿದ ವರ್ಗದಲ್ಲಿ ಹುಟ್ಟಿ ತಮ್ಮದೇ ಆದ ಒಂದು ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಇಲ್ಲೇ ಒಂದು ಪ್ರೈವೇಟ್ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಈ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ಅಕ್ರಮಗಳನ್ನ ಈ ಒಂದು ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಬೇಕು, ಪ್ರಜಾಪ್ರಭುತ್ವ ಎತ್ತಿ ಹಿಡಿಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಸುದ್ದಿ ವಾಹಿನಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಇಂದಿಗೆ ಒಂದು ವರ್ಷದ ಮುಗಿಸಿ ಎರಡನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ನಮ್ಮ ಊರಿನ ವತಿಯಿಂದ, ಬಂದ ಎಲ್ಲರ ವತಿಯಿಂದ ಅವರಿಗೆ ಇನ್ನೂ ನಮ್ಮ ಹಾರೈಕೆಗಳನ್ನ ಸಲ್ಲಿಸುತ್ತಿದ್ದೇವೆ. ಇನ್ನು ಇದೇ ರೀತಿ ಅವರ ಒಂದು ಸುದ್ದಿವಾಹಿನಿ ಎಲ್ಲ ರೀತಿಯಲ್ಲಿ ಮುಂದುವರಿಯಲಿ. ಇವತ್ತಿನ ದಿನ ಈ ಗಾಣಗಾಪುರದಲ್ಲಿ ಅವರು ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಇಂಥ ದೊಡ್ಡ ಕಾರ್ಯಕ್ರಮ ಅಫ್ಜಲ್ಪುರದಲ್ಲಿ ಆಗಲಿ, ತಾಲೂಕು ಮಟ್ಟದಲ್ಲಿ ಆಗಲಿ, ಜಿಲ್ಲಾ ಮಟ್ಟದಲ್ಲಿ ಆಗಲಿ, ಅವರು ನಮ್ಮ ಕರ್ನಾಟಕದಲ್ಲಿ ಅವರ ಹೆಸರು ಉಳಿಯಲಿ, ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಆದ್ರೆ ಇವತ್ತಿನ ದಿನ ನಾವು ಸುದ್ದಿ ವಾಹಿನಿಗಳನ್ನ, ವಾಟ್ಸಪ್ ಗ್ರೂಪ್ಗಳನ್ನ, ಈ ಒಂದು ಫೇಸ್ಬುಕ್, ಇಂಥ ಯಾವುದೇ ಒಂದು ಸಾಮಾಜಿಕ ಜಾಲತಾಣಗಳನ್ನ ನೋಡಿದಾಗ ಹೆಚ್ಚು ಕಮ್ಮಿ ನಿರಪರಾಧಿಗಳಿಗೆ ಶಿಕ್ಷೆ ಆಗ್ತಿದೆ, ಸುಳ್ಳು ಸುದ್ದಿ ಸತ್ಯ ಆಗ್ತಿದೆ, ಸತ್ಯ ಸುದ್ದಿ ಸುಳ್ಳು ಆಗ್ತಿದೆ. ಆ ರೀತಿ ಎಲ್ಲ ಮೀಡಿಯಾದವರಿಗೆ, ಎಲ್ಲ ವಾಹಿನಿಯವರಿಗೆ ನಾನು ಹೇಳುವುದಿಷ್ಟೇ, ಶಿಕ್ಷೆ ಎಂಥವ್ರಿಗೆ ಆಗ್ಬೇಕು? ಸುಳ್ಳರಿಗೆ, ಖದೀಮರಿಗೆ, ಭ್ರಷ್ಟಾಚಾರಿಗಳಿಗೆ, ಲಂಚಕೋರರಿಗೆ, ಮೋಸಗಾರರಿಗೆ, ಯಾವುದೇ ಒಂದು ಅಧಿಕಾರವನ್ನು ಇಟ್ಟುಕೊಂಡು ದಬ್ಬಾಳಿಕೆ ಮಾಡುವವರಿಗೆ, ಅಂತವರಿಗೆ ಶಿಕ್ಷೆ ಆಗ್ಬೇಕು. ಯಾವತ್ತು ಸುಳ್ಳಿಗೆ ಶಿಕ್ಷೆ ಆಗಬೇಕು, ನ್ಯಾಯ ಗೆಲ್ಲಬೇಕು. ನ್ಯಾಯದ ಪರವಾಗಿ ಮೀಡಿಯಾದವರೆಲ್ಲರೂ ಇರಬೇಕು, ಅವ್ರ ಜೊತೆಗೆ ನಾವೆಲ್ಲರೂ ಇರಬೇಕು. ಅಂದಾಗ ಮಾತ್ರ ಸತ್ಯ ಉಳಿತದ, ಸುಳ್ಳು ಸಾಯ್ತದ. ಅಂತ ನಿಟ್ಟಿನಲ್ಲಿ ಪ್ರತಿಯೊಂದು ಮೀಡಿಯಾದವರು ಕೆಲಸ ಮಾಡಬೇಕು. ನಾವು ಇವಾಗ ಮೊನ್ನೆ ದಿನದಲ್ಲಿ ಒಂದು ನೋಡಿದ್ವಿ, ಕೇರಳದಾಗ ಒಂದು ಬಸ್ನಾಗ ಹೊಂಟ ನಮ್ಮ ಮನುಷ್ಯ, ಅವನ ವಯಸ್ಸು 52.
ಯಾವಾಗ ಒಬ್ಬ ಹುಡುಗಿ, ಅವನಿಗೆ ಅವನ ಪೂರ್ತಿ ಅವ ಬಸ್ನಾಗ ನಿಂತಾನ, ಅವನಿಗೆ ಏನು ಟಚ್ ಮಾಡಿಲ್ಲ ಹೆಣ್ಮಗಳು. ಆ ಹೆಣ್ಮಗಳಿಗೆ ಆತ ಏನು ಟಚ್ ಮಾಡಿಲ್ಲ. ಅವ ಮಗಳ ವಯಸ್ಸ ಆದ್ರೂ ಆಕಿ ಒಂದು ಸುಮ್ಮನೆ ವಿಡಿಯೋ ಮಾಡ್ಕೊಟ್ಟು, ಅವ ನನ್ಗ ನಮ್ಮ ಬಾಡಿ ಟಚ್ ಮಾಡ್ಯಾನ, ಅವ ಹಾಂಗ್ ಮಾಡ್ಯಾನ, ಹಿಂಗ್ ಮಾಡ್ಯಾನ ಅಂತ ಹೇಳಿ ಅದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟು, ಆ ವಿಡಿಯೋ ತಗೊಂಡು ಮೀಡಿಯಾದವ್ರು ಏನ್ ಮಾಡುದು, ಏನೇನೋ ಬರೆದು ಆ ಮೀಡಿಯಾ ಎಲ್ಲ ನಮ್ಮ ಇಂಡಿಯಾ ತುಂಬಾ, ಭಾರತ ದೇಶ ತುಂಬಾ ಆಯ್ತು ಅದು. ಆತನು ಅಲ್ಲಿ ನೀವು ವಿಡಿಯೋ ಬೇಕಾದ್ರೆ ನೋಡ್ರಿ, ಎಷ್ಟು ಮಂದಿ ನೋಡ್ರಿ ಗೊತ್ತಿಲ್ಲ, ಬಹುಶಃ ಎಲ್ಲರೂ ನೋಡ್ಯಾರ. ಆ ಮನುಷ್ಯನೇನೂ ತಪ್ಪಿಲ್ಲ. ಎಲ್ಲ ಆಕಿ ವಿಡಿಯೋ ಮಾಡಪ್ಪ ನಿಂದು, ಅವ್ನಿಗೆ ನಿಂದಿರ್ತೀವಿ ನಾವ. ಅದು ಬಿಟ್ಟು ಆಕಿ ಸುಮ್ ಸುಮ್ಮನೆ ವಿಡಿಯೋ ಮಾಡುದು, ತನ್ನ ಒಂದು ಸಾಮಾಜಿಕ ಜಾಲತಾಣ ಇನ್ನೂ ಏನೋ ಹೆಚ್ಚಿಗೆ ಬೆಳೀಲಿ, ಏನೋ ಒಂದು ಇಟ್ಕೊಂಡು ಆಕಿ ಆ ವಿಡಿಯೋ ಮಾಡುದು, ಒಂದು ಸಾಮಾಜಿಕ ಜಾಲತಾಣದಾಗ ಬಿಟ್ರು. ಅದು ಎಲ್ಲ ಮೀಡಿಯಾದಾಗ ಗೊತ್ತು. ಪಾಪ ಅವ ಯಥಾರ್ಥ, ಅವನಿಗೆ ಏನೂ ಗೊತ್ತಿಲ್ಲದು. ಮುಂದೆ ಏನ್ ಮಾಡುದು ನಾವ? ಪೊಲೀಸ್ ಕೇಸ್ ಆಯ್ತು, ಅರೆಸ್ಟ್ ಆಯ್ತು, ಏನೇನೋ ಹೇಳಿ ಹೊರಗಡೆ ಹೋಗಿ ಅವ ಆತ್ಮಹತ್ಯೆ ಮಾಡ್ಕೊಂಡನು. ಸುಳ್ಳು ಸುಳ್ಳು ಅದು. ಆಕೆ ಏನ್ ಮಾಡ್ಯಾರ, ವಿಡಿಯೋ ಮಾಡೋದು ಸುಳ್ಳು ಅದ. ಅದು ಮತ್ತೆಲ್ಲರೂ ಪರೀಕ್ಷೆ ಮಾಡಿ ಆಮೇಲೆ ಏನ್ ಬರ್ಲಿಕ್ಕತ್ರು, ಇಲ್ಲ ಅವಂದೇನು ತಪ್ಪಿಲ್ಲ. ಮೀಡಿಯಾದವ್ರು ಬರೆದ್ರು, ಸಾಮಾಜಿಕ ಜಾಲತಾಣದಾಗ ಬಂತು, ಆ ಮನುಷ್ಯನ ಏನು ತಪ್ಪಿಲ್ಲ, ಅವ್ನು ಸುಮ್ ಸುಮ್ಮನೆ ಸತ್ತನು. ಇದೇ ಮಾತು ಮೀಡಿಯಾದವರು ಮುಂಚೆನೆ ಹೇಳಿದ್ರೆ ಅಂದ್ರೆ ಅವ್ನ ಜೀವ ಉಳಿತಿತ್ತು. ಎಲ್ಲ ಯಾರೋ ಒಬ್ರು ಬರೆದ್ರು, ಅವ ಹಾಂಗ್ ಮಾಡಿದ್ನು, ಅವ ಹಿಂಗ್ ಮಾಡಿದ್ನು, ಎಲ್ಲರೂ ಅದೇ ಬರೆಯದೆ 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 ಪಾಪ ಒಬ್ಬ ಅಚಾನಕ ಒಂದು ಮನುಷ್ಯ ಸುಮ್ ಸುಮ್ಮನೆ ಸತ್ತನು. ಈಗ ಅವ ಸತ್ ಮಾಡಕ್ ಬರ್ಲಿಕ್ಕತ್ತಾರ, ಅವನೇನು ತಪ್ಪಿಲ್ಲ. ಸತ್ತ ಜೀವ ಮತ್ತೆ ಬರ್ತದೇನೋ? ಬರಂಗಿಲ್ಲ. ಅದಕ್ಕಾಗಿ ದಯಮಾಡಿ ಏನು ಸತ್ಯ ಅದ, ಅದು ಮತ್ತೊಂದ್ಸಲ ಮತ್ತೊಂದ್ಸಲ ಪರೀಕ್ಷೆ ಮಾಡಬೇಕು, ಅದು ಸೋಸಿ ನೋಡ್ಬೇಕು, ಅದು ಏನು ಖರೆ ಅದ, ಏನು ಸುಳ್ಳು ಅದ. ಮತ್ತು ಮತ್ತ ಯಾವ ನಾವು ಮೀಡಿಯಾದವ್ರು ಬರಿಬೋದು, ಅದೇ ನಾವು ಕಂಟಿನ್ಯೂ ಮಾಡಬಾರ್ದು. ಅವ್ರು ಬರೆದ್ರ ಅಂದ್ರೆ ಅದಕ್ಕೆ ಮತ್ತೆ ನೀವು ಅಲ್ಲಿ ಹೋಗಿ ನೋಡ್ರಿ, ವಿಷಯ ಎಲ್ಲ ತಿಳ್ಕೊಳ್ರಿ, ತಿಳ್ಕೊಂಡು ಬಿತ್ತರ್ಸ್ರಿ. ನೀವು ನಿಮ್ಮ ಒಂದು ಚಾನಲ್ ಒಳಗೆ ಅದನ್ನ ನೀವು ಪ್ರಸಾರ ಮಾಡ್ರಿ, ಅದಕ್ಕೇನು ತಕರಾರಿಲ್ಲ. ಅಂದ್ರೆ ನಾನು ಅನ್ನೋದೇನು, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿನದಾಗ ಎಷ್ಟೋ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು, ಎಂತವ್ರಿಗೆ ಶಿಕ್ಷೆ ಆಗ್ಬೇಕು? ಟೇಬಲ್ ಕೆಳಗೆ ದುಡ್ಡು ತಗೋರಿಗೆ, ಯಾವ ಗುಂಡಾಗಿರಿ ಮಾಡೋನಿಗೆ, ಯಾವ ದಬ್ಬಾಳಿಕೆ ಮಾಡೋನಿಗೆ, ಯಾವ ತರ ಯಾವ ಸರ್ಕಾರ ಒಂದು ಕೈಯಾಗ ಅಧಿಕಾರ ಇಟ್ಕೊಂಡು ಬಡ ಬಗ್ಗರಿಗೆ ಪ್ರಜಾಪ್ರಭುತ್ವದಾಗ ಸಂವಿಧಾನ ವಿರೋಧವಾಗಿ ನಡ್ಕೊತಾನಲ್ಲ, ಅಂತವರಿಗೆ ಶಿಕ್ಷೆ ಕೊಡಿಸುವಲ್ಲಿ ಮೀಡಿಯಾಗಳು ಪಾತ್ರ ಮಾಡಬೇಕು, ಭಾಗವಹಿಸಬೇಕು. ಅಂತ ನಿಟ್ಟಿನಾಗ ನಾವು ನೀವೆಲ್ಲರೂ ಯಾವ ಒಳ್ಳೆ ಮೀಡಿಯಾ ಅದ ಅಂತ ಮೀಡಿಯಾಗ ನಾವು ಸಪೋರ್ಟ್ ಮಾಡಬೇಕು. ಇವತ್ತಿನ ದಿನದಾಗ ನೋಡ್ತಾ ಇದ್ದೀವಿ ನಾವು ಟಿವಿ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್, ಕಾಂಗ್ರೆಸ್ಸಿನ ಮೂರು MLAಗಳು ಬಿಜೆಪಿ ಅತ್ತ ಡಣ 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 ಮ್ಯೂಸಿಕ್ ಆಗ್ತದೆ.
ಅವ್ರು ಯಾರು ಏನು ಏನು ಹೇಳೋದಿಲ್ಲ. ಕಾಂಗ್ರೆಸ್ನವರು ಬಿಜೆಪಿದವರು ಮೂರು ಜನ ಮುಖ ಮಾಡಿ ಹೇಳ್ತಾರೆ ಬಿಜೆಪಿ ಕಡೆ, ದಳದ ಕಡೆ. ಸುಮ್ಮನೆ ಡಣ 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 ಮ್ಯೂಸಿಕ್ ಹಾಕೋದು, ಅರ್ಧ ಗಂಟೆ ನೋಡ್ತೇವೆ, ಅಲ್ಲಿ ಏನು ಇರಂಗಿಲ್ಲ. ಅರ್ಧ ಗಂಟೆ ನಂತರ ಹೇಳ್ತಾರೆ, ಅವ್ರೇನೋ ಈ ವೇದಿಕೆ ಮೇಲೆ ಕೂತ ಕಿವಿಯಾಗ ಗುಸು ಗುಸು ಮಾತಾಡಿದ್ರಂತ. ಅದ್ರ ಸಹಿತ ಬಿಜೆಪಿ ಕಡೆ ಮುಖ ಮಾಡಿದ್ರು, ಇವ್ರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ರು. ಅವ್ರು ಔಪಚಾರಿಕವಾಗಿ ಎಲ್ಲೇ ಅವ್ರ ಮನೆಗೆ ಎಲ್ಲೇ ಕೂತಲ್ಲಿ ಚಹಾ ಕುಡಿದ್ರು. ಅವ್ರ ಮನೆಗೆ ಇವ್ರು ಹೋದ್ರು, ಇವ್ರ ಮನೆಗೆ ಅವ್ರು ಬಂದ್ರು. ಇವತ್ತು ಕಾಂಗ್ರೆಸ್ ಮೂರು MLAಗಳು ಬಿಜೆಪಿ ಕಡೆ, JDS MLAಗಳು ಈ ಕಡೆ ನಾಲ್ಕು ಮಂದಿ. ಸುಳ್ಳು ಸುಳ್ಳಿದ್ದು ಒಂದ್ ಅರ್ಧ ಗಂಟೆ ಮ್ಯಾಗ ನೋಡ್ರಿ, ಅವ್ರ ಹೆಸರೇ ಹೇಳಂಗಿಲ್ಲ ಅವ್ರು. ಆ ಯಾವ MLAಗಳು ಅವ್ರ ಹೆಸರೇ ಗೊತ್ತಾಗಲ್ಲ ಲಾಸ್ಟ್ ತನ. ಸುಮ್ ಬ್ರೇಕಿಂಗ್ ನ್ಯೂಸ್ ಡಾಣ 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 ಅರ್ಧ ಗಂಟೆ ನೋಡೋದು. ಅದಕ್ಕೆ ಈ ರೀತಿ ವಿಡಿಯೋಗಳಾಗಬಾರ್ದು. ಒಂದು ರಬ್ಬರ್ ಇದ್ದ ರಬ್ಬರ್ ಜಲ್ದಲ್ಲಿ ಜಗ್ಗಿ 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 ಹೇಳ್ಕೊತ ಹೋದ್ರ ಇವತ್ತಿನ ದಿನ ಎಷ್ಟೋ ಜನ ಕೆಲವು ಮೀಡಿಯಾಗಳಿಗೆ ಜನ ನಂಬ್ತಾ ಇಲ್ಲ, ಸುಳ್ಳು ಸುದ್ದಿ ಹೇಳೋದು. ಆ ತರ ಆಗ್ಬಾರ್ದು. ದಯಮಾಡಿ ಇವತ್ತಿನ ದಿನ ನಾವೆಲ್ಲ ನಮ್ಮ ಮೀಡಿಯಾದವ್ರು ಏನ್ ನಮ್ಮ ಆತ್ಮೀಯ ಮಿತ್ರರು ಬಂದಾರೆ ಇಲ್ಲಿ, ಎಲ್ಲ ಲೋಕಲ್ದವ್ರು ಯಾರ, ನಮ್ಮ ಅಫಜಲ್ಪುರದವ್ರ, ಗುಲ್ಬರ್ಗದವ್ರ, ನಮ್ಮ ಗಾಣಗಾಪುರದಾಗರ, ಎಲ್ಲರಿಗೆ ನಾವು ದಯಮಾಡಿ ದಯವಿಟ್ಟು ಕೇಳ್ಕೋದಿಷ್ಟೇ, ಯಾವ ಅನ್ಯಾಯ ಮಾಡ್ಯಾನ, ಯಾವ ಅಕ್ರಮ ಮಾಡ್ತಾನ, ಯಾವ ಭ್ರಷ್ಟನ ಅಂತ ಒಂದು ಶಿಕ್ಷೆ ಕೊಡಿಸ್ಬೇಕು. ಆ ನಿಟ್ಟಿನಾಗ ನೀವು ಬರೇ ಮೀಡಿಯಾದಾಗ ಪ್ರಸಾರ ಮಾಡಿ ಬಿಟ್ರೆ ಅಷ್ಟೇ ಸಾಲಂಗಿಲ್ಲ, ಅದರ ಸಂಬಂಧಪಟ್ಟಂತೆ ಪೊಲೀಸ್ ಕೇಸ್ಗಳಾಗಬೇಕು, ಕೋರ್ಟಿಗೆ ಹೋಗ್ಬೇಕು. ಯಾವ ಅನ್ಯಾಯ ಮಾಡ್ಯಾನ ಅವನಿಗೆ ಶಿಕ್ಷೆ ಕೊಡಿಸುವಲ್ಲಿ ಪ್ರತಿಯೊಬ್ಬರು ಕೈ ಸೇರಿಸಿ, ಕೈ ಜೋಡಿಸಿ ಕೆಲಸ ಮಾಡಿದಾಗ ಮಾತ್ರ ಇಂಥ ಸುದ್ದಿ ಮಾಧ್ಯಮಗಳಿಗೆ ನ್ಯಾಯ ಸಿಗ್ತದಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತಿನ ದಿನ ಈ ನಮ್ಮ ಮಾತೋಳಿಯವರು, ನಮ್ಮ ಪಗಡೆ ಸರ್ ಅವ್ರ ಜೊತೆಗೂಡಿ, ನಮ್ಮ ಪಗಡೆ ಸರ್ ನಮ್ಮ ಜಿಲ್ಲಾದಾಗ ಬಹಳ ಹೆಸರು ಮಾಡಿದವ್ರ, ಮಲ್ಲಿಕಾರ್ಜುನ್ ಪಗಡೆ ಅವರು. ಅವ್ರಿಗೆ ನಾವು ಮುಂಚೆ ನೋಡಿದ್ದೇವೆ, ಭೇಟಿಯಾಗಿದ್ದೆವು. ಯಾವತ್ತು ಅವ್ರು ನಾವು ಸುದ್ದಿ ವಾಹಿನಿ ಒಳಗೆ ನೋಡ್ಕೊತಿರ್ತೇವೆ, ಒಳ್ಳೆ ಹೆಸರು ಮಾಡ್ಯಾರ. ಅವ್ರ ಜೊತೆಗೆ ಅವ್ರ ಒಬ್ಬರಿಂದ ಸಾಧ್ಯ ಇಲ್ಲ. ಇವತ್ತು ಮಾತೋಳಿದಿಂದ ಈ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಅವ್ರ ಜೊತೆಗೆ ಸುಮಾರು ಎಂಟು ಜನ ಹರ ಈ ಮೀಡಿಯಾದಾಗ. ಈ ಪಗಡೆ ಜೊತೆಗೆ ಎಷ್ಟೋ ಜನ ದುಡಿತಾರ. ಅವರೆಲ್ಲರೂ ಒಮ್ಮತದಿಂದ ಕೈ ಸೇರಿಸಿ ದುಡಿದಾಗ ಮಾತ್ರ ಈ ಪಗಡೆನಂತವ್ರು, ಈ ನಮ್ಮ ಮಾತೋಳಿ ಅಂತವ್ರು, ಸುಮಾರು ಜನ ಮಿತ್ರರು ಎಲ್ಲರೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಅದ. ಅದಕ್ಕಾಗಿ ಇವತ್ತಿನ ದಿನ ಈ ನಮ್ಮ ಗಾಣಗಾಪುರ ಗ್ರಾಮದಲ್ಲಿ ನಮ್ಮ ಸೋದರರು ಏನದಲ್ಲ Rajshekhar Matoli ಅವರು, ಅವರೆಲ್ಲ ವಿಷಯ ಬಲ್ಲವರರ, ನಮ್ಮ ತರ ಹುಚ್ಚು ಬಿಡೋರಲ್ಲ ಅವರು, ಒಳ್ಳೆ ವಿದ್ಯಾವಂತರರ. ಅವ್ರು ಬಂದ ಮೇಲೆ ನಮ್ಮ ಗಾಣಗಾಪುರದಲ್ಲಿ ನಡೆಯುವ ಕೆಲವು ಅನ್ಯಾಯ ಅಕ್ರಮಗಳನ್ನ ಜಿಲ್ಲಾಧಿಕಾರಿಗಳಿಗೆ ಮುಟ್ತಾವ, ರಾಜಕಾರಣಿಗಳಿಗೆ ಮುಟ್ತೀವಿ, ಜನಪ್ರತಿನಿಧಿಗಳಿಗೆ ಮುಟ್ತಾವ. ಅಂತ ವಿಷಯಗಳನ್ನು ನೋಡಿ ನಮ್ಮ ಊರಿನಲ್ಲಿ ಅಲ್ಲಲ್ಲಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳು, ಕೆಲವು ಏನೇನು ಅನ್ಯಾಯ ಅಕ್ರಮಗಳನ್ನ ತಡೆಯುವಲ್ಲಿ ಈ ನಮ್ಮ ಮಾತೋಳಿಯವರ ಏನು ಈ ಒಂದು ಮೀಡಿಯಾದ ಕೆಲಸ ಮಾಡ್ತದ. ಇನ್ನೂ ಹೆಚ್ಚಿನ ಕೆಲಸಗಳನ್ನು ನಮ್ಮ ಊರಲ್ಲಿ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಮಾಡಿ ಈ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಅವರ ಹೆಸರು ಬೆಳೀಲಿ. ಅವ್ರ ಜೊತೆಗೆ ತಾವೆಲ್ಲ ಮೀಡಿಯಾದವ್ರು ಬಂದಿದ್ದೀರಿ, ತಮ್ಮ ಹೆಸರು ಅವ್ರ ಜೊತೆ ಜೊತೆಗೆ ನಾವು ತಾವು ಕೂಡ ಮುಂದುವರಿಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮನ್ನು ಕರೆಸಿ ಇವತ್ತಿನ ದಿನ ಇಲ್ಲಿ ಸನ್ಮಾನ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮೆಲ್ಲ ಆತ್ಮೀಯ ಮಿತ್ರರಿಗೆ ಸೇರಿಸಿ ಸನ್ಮಾನ ಮಾಡಿದ್ದೀರಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್.
ಹೌದು, ಎಲ್ಲ ವಿದ್ಯಾರ್ಥಿಗಳು ಕೆಳಗೂಡಬೇಕು. ಈಗ ನಿಮ್ಮನ್ನು ಉದ್ದೇಶಿಸಿ ಕಲ್ಯಾಣ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಗಡೆಯವರು ಮಾತನಾಡಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಲಿದ್ದಾರೆ.